ಈ ಒಂದು ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಕೆರೆ ಅಭಿವೃದ್ಧಿಗಾಗಿ ಇಲ್ಲಿಯವರು ಶಾಸಕರಾದಂತಹ ನಮ್ಮ ಆತ್ಮೀಯರು ಶ್ರೀ UT Khader, ಈಗ ಅವರು ಸಭಾಪತಿಗಳು ಆಗಿದ್ದಾರೆ, ಸಭಾಧ್ಯಕ್ಷರು, ಅವರೊಟ್ಟಿಗೆ ಬೇಡಿಕೆಯನ್ನು ಇಟ್ಟಿದ್ದರು. ಆ ಬೇಡಿಕೆ ಪ್ರಕಾರವಾಗಿ ಅವರು ಇದು ಮೂಡದಿಂದ ಇದಕ್ಕೊಂದು ಅನುದಾನದ ಆದೇಶವನ್ನು ಒದಗಿಸಿ ಮೂಡದ 69 ಸರಿಸುಮಾರು 69 ಲಕ್ಷ ಅನುದಾನದಲ್ಲಿ ಒಂದು ಕೆರೆ ನಿರ್ಮಾಣವಾಗಿ ಇವತ್ತು ಉದ್ಘಾಟನೆಗೊಳ್ತಾ ಇದೆ. ನಮ್ಮೊಂದಿಗೆ ಶ್ರೀ ಕ್ಷೇತ್ರದ ಮೂಲ್ಯಣ್ಣರು ಶ್ರೀ ದೇವು ಮೂಲ್ಯಣ್ಣರು ಗೌರವ ಉಪಸ್ಥಿತಿಯಲ್ಲಿದ್ದಾರೆ. ಹಾಗೆಯೇ ವೇದಮೂರ್ತಿ ಬ್ರಹ್ಮಶ್ರೀ ಕುಡುಪು ಅನಂತ ಪದ್ಮನಾಭ ತಂತ್ರಿಗಳು ನಮ್ಮೊಂದಿಗಿದ್ದಾರೆ. ಮೂಡ ಅಧ್ಯಕ್ಷರು ಶ್ರೀಯುತ ಸದಾಶಿವ ಉಳ್ಳಾಳ್ರವರು ಈ ಕಾರ್ಯಕ್ರಮದ ಉದ್ಘಾಟನೆಗಾಗಿ ನಮ್ಮೊಂದಿದ್ದಾರೆ. ಮೂಡಾದ ಅಧ್ಯಕ್ಷ, ಮೂಡಾದ ಕಮಿಷನರ್ ನೂರ್ ಜಹಾರ್ ಖಾನ್ ಅವರು ನಮ್ಮೊಂದಿಗಿದ್ದಾರೆ. ಹಾಗೆಯೇ ಈ ಕ್ಷೇತ್ರದ ಅಧ್ಯಕ್ಷರು ರಾಜೇಶ್ ಉಳಿಯ ನಮ್ಮೊಂದಿಗಿದ್ದಾರೆ. ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಅಕ್ಬರ್ ಬಾಷಾ ಇದ್ದಾರೆ. ಈ ಕ್ಷೇತ್ರದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರು ರಾಜೀವ್ ಮೆಂಡನ್, ಮೂಡಾ ಸದಸ್ಯರು ನೀರಜ್ ಪಾಲ್, ಅಬ್ದುಲ್ ಜಲೀಲ್, ಶ್ರೀಮತಿ ಸಬಿತಾ ಮಿಸ್ಕಿತ್, ಹಾಗೆ ಈ ಪರಿಸರದ ಹಿರಿಯರಾದಂತಹ ಗೋಪಾಲ್ ಗೋಳಿಯಡಿ, ಸ್ಥಳೀಯ ಸದಸ್ಯರು, ನಗರಸಭಾ ಸದಸ್ಯರು ಶ್ರೀಮತಿ ವೀಣಾ ಶಾಂತಿ ಡಿಸೋಜ, ನಗರಸಭಾ ಸದಸ್ಯರು ಬಾಸಿಲ್ ಡಿಸೋಜ, ಹಾಗೆ ಉದ್ಯಮಿ ಪ್ರಕಾಶ್ ಕುಂಬಲ, ಎಲ್ಲ ಈ ಪರಿಸರದ ಗಣ್ಯರು ಎಲ್ಲರೂ ನಮ್ಮೊಂದಿಗಿದ್ದಾರೆ. ಎಲ್ಲರನ್ನು ಒಂದೇ ಮಾತಿನಲ್ಲಿ ಸ್ವಾಗತಿಸ್ತಾ ವಿಶ್ವಾಸ್ ದಾಸ್ ನಮ್ಮೊಂದಿಗೆ ಬಂದು ಸೇರಿಕೊಂಡಿದ್ದಾರೆ, ಅವರನ್ನು ಕೂಡ ಸ್ವಾಗತಿಸ್ತಾ ಸಭಾ ಕಾರ್ಯಕ್ರಮ ಅಲ್ಲಿ ನಡೀಲಿಕ್ಕಿದೆ. ಅತ್ಯಂತ ಸುಂದರವಾಗಿ ನಿರ್ಮಾಣಗೊಂಡಿದೆ. ನಿರ್ಮಾಣಗೊಂಡಂತಹ ಕೆರೆಯನ್ನು ಶ್ರೀ ಕ್ಷೇತ್ರಕ್ಕೆ ಅರ್ಪಿಸುವಂತಹ, ಅಂದರೆ ಲೋಕಾರ್ಪಣೆ ಮಾಡುವಂತಹ ಉದ್ಘಾಟನಾ ಕಾರ್ಯಕ್ರಮ. ಇದರ ಉದ್ಘಾಟನಾ ಕಾರ್ಯಕ್ರಮವನ್ನು ಗಣ್ಯರ ಉಪಸ್ಥಿತಿಯಲ್ಲಿ ಶ್ರೀಯುತ ಸದಾಶಿವ ಉಳ್ಳಾಲ್, ಪ್ರಸ್ತುತ ಮೂಡಾದ ಅಧ್ಯಕ್ಷರು, ಹಿರಿಯ ಧಾರ್ಮಿಕ, ರಾಜಕೀಯ, ಸಾಮಾಜಿಕ ಮುಂದಾಳು ಅವರು ಎಲ್ಲರ ಉಪಸ್ಥಿತಿಯಲ್ಲಿ ಮಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಧರ್ಮದರ್ಶಿಗಳು ವೇದಮೂರ್ತಿ, ಈ ಕ್ಷೇತ್ರದ ತಂತ್ರಿಗಳು ವೇದಮೂರ್ತಿ ಬ್ರಹ್ಮಶ್ರೀ ಕುಡುಪು ಅನಂತ ಪದ್ಮನಾಭ ತಂತ್ರಿಗಳು, ಈ ಕ್ಷೇತ್ರದ ಧರ್ಮದರ್ಶಿಗಳು ಪೂಜ್ಯ ಶ್ರೀ ದೇವು ಮೂಲ್ಯಣ್ಣ ಇವರನ್ನು ಕೂಡ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಸದಾಶಿವ ಉಳ್ಳಾಲ್ ಅವರನ್ನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಮೂಡಾದ ಆಯುಕ್ತರು ಶ್ರೀಮತಿ ನೂರ್ ಸಹ ಆಹ್ವಾನಿಸ್ತಾ ಇದ್ದೇನೆ. ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಅಕ್ಬರ್ ಬಾಷಾ ಅವರನ್ನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಈ ಕ್ಷೇತ್ರದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರು ಹಿರಿಯರು ಶ್ರೀಯುತ ರಮೇಶ್ ಭಂಡಾರ್ ಅವರನ್ನು ಕೂಡ ಆಹ್ವಾನಿಸ್ತಾ ಇದ್ದೇನೆ. ವಿಶ್ವಾಸ್ ದಾಸ್ರವರು ನಮ್ಮ ಉರ್ವ ಚಿಲಿಂಬಿ ಶ್ರೀ ಸಾಯಿ ಮಂದಿರದ ಆಡಳಿತ ಮುಕ್ತೇಸರರು, ಕಾರ್ಯಕ್ರಮದ ಅಧ್ಯಕ್ಷ ಶ್ರೀಯುತ ರಾಜೇಶ್ ಉಳಿಯ, ಹಾಗೆಯೇ ಮೂಡಾದ ಸದಸ್ಯರು ನೀರಜ್ ಪಾಲ್, ಅಬ್ದುಲ್ ಜಲೀಲ್, ಶ್ರೀಮತಿ ಸಬಿತಾ ಮಿಸ್ಕಿತ್ ಅವರು ಕೂಡ ಬರಬೇಕಾಗಿ ಕೇಳಿಕೊಳ್ಳುತ್ತೇನೆ. ಈ ಕ್ಷೇತ್ರದ ಕೆರೆ ಅಭಿವೃದ್ಧಿಯಾಗಿ ನೂತನವಾಗಿ ಪುನರ್ ನಿರ್ಮಾಣವಾಗಿ ಕ್ಷೇತ್ರಕ್ಕೆ ಸಮರ್ಪಿಸುವಂತಹ ಒಂದು ಪುಣ್ಯ ಕಾರ್ಯ. ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ಈ ಕ್ಷೇತ್ರದವರು, ನಮ್ಮ ಶಾಸಕರು, ಇದೀಗ ಕರ್ನಾಟಕ ರಾಜ್ಯ ವಿಧಾನಸಭಾ ಅಧ್ಯಕ್ಷರು ಆಗಿರುವಂತಹ UT Khader ಅವರೊಡನೆ ಈ ಸ್ಥಳೀಯರು ಬೇಡಿಕೆ ಇಟ್ಟಾಗ ಅವರ ಆದೇಶದ ಪ್ರಕಾರ ಮೂಡಾದಿಂದ ಅದಕ್ಕೆ ಸರಿಸುಮಾರು 69 ಲಕ್ಷದ ಅನುದಾನವನ್ನು ಒದಗಿಸಿ ಈ ಕೆರೆ ಅಭಿವೃದ್ಧಿಯ ಕಾರ್ಯವನ್ನು ಕೈಗೆತ್ತಿಕೊಂಡಿದ್ದರು. ಇದೀಗ ಕೆರೆ ಅಭಿವೃದ್ಧಿಯಾಗಿ ಪುನರ್ನಿರ್ಮಾಣಗೊಂಡು ಶ್ರೀ ಕ್ಷೇತ್ರಕ್ಕೆ ಉದ್ಘಾಟನೆಯಾಗಿ ಸಮರ್ಪಣೆಗೊಂಡಿದೆ. ಈ ಸಮರ್ಪಣೆಗೊಂಡಂತಹ ಸಂದರ್ಭದಲ್ಲಿ ಅದನ್ನೊಂದು ಸ್ಮರಣೀಯವಾಗಿಸುವಂತಹ ಕಾರ್ಯಕ್ರಮ ನಮ್ಮೊಂದಿಗೆ ಗೌರವ ಉಪಸ್ಥಿತಿಯಲ್ಲಿ ಈ ಕ್ಷೇತ್ರದ ಧರ್ಮದರ್ಶಿಗಳು ಶ್ರೀ ದೇವು ಮೂಲ್ಯಣ್ಣರು, ಪೂಜ್ಯ ದೇವು ಮೂಲ್ಯಣ್ಣರು, ಎಲ್ಲರ ಪರವಾಗಿ ಅವರನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತಹ ಈ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು ಶ್ರೀಯುತ ರಾಜೇಶ್ ಉಳಿಯ ಅವರನ್ನು ಕೂಡ ಆತ್ಮೀಯವಾಗಿ ಎಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮವನ್ನು, ಕೆರೆಯನ್ನು ಉದ್ಘಾಟಿಸಿದಂತಹ ಹಾಗೂ ಕೆರೆ ನಿರ್ಮಾಣಕ್ಕೆ ಪೂರ್ತಿ ಸಹಕಾರ ಮತ್ತು ಅನುದಾನವನ್ನು ನಮ್ಮ ಆತ್ಮೀಯ ಶಾಸಕರ ಆದೇಶದ ಮೇರೆಗೆ ಒದಗಿಸಿಕೊಟ್ಟಂತಹ ಮೂಡಾದ ಅಧ್ಯಕ್ಷರು ಶ್ರೀಯುತ ಸದಾಶಿವ ಉಳ್ಳಾಳ್ರವರಿದ್ದಾರೆ. ಅವರನ್ನು ಕೂಡ ಆತ್ಮೀಯವಾಗಿ ಎಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಮೂಡಾದ ಆಯುಕ್ತರು ಶ್ರೀಮತಿ ನೂರ್ ಜೊಹರಾ ಖಾನ್ ಅವರನ್ನು ಕೂಡ ಆತ್ಮೀಯವಾಗಿ ಎಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಅಕ್ಬರ್ ಬಾಷಾ ಅವರನ್ನು ಕೂಡ ಎಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ, ಈ ಕ್ಷೇತ್ರದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರು ಶ್ರೀಯುತ ರಮೇಶ್ ಮೆಂಡನ್ ಅವರನ್ನು ಕೂಡ ಎಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಮೂಡಾದ ಸದಸ್ಯರು ಸರ್ವಶ್ರೀ ನೀರಜ್ ಪಾಲ್, ಅಬ್ದುಲ್ ಜಲೀಲ್, ಶ್ರೀಮತಿ ಸರಿತಾ ಮಿಸ್ಕಿತ್ ಅವರನ್ನು ಕೂಡ ಎಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಿರಿಯರು ಗೋಪಾಲ್ ಗೋಳಿಯಡಿ ಅವರು ಬಹುಶಃ ಬಂದು ಹೋದರು, ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತಿಸ್ತಾ, ಸ್ಥಳೀಯ ನಗರಸಭಾ ಸದಸ್ಯರು ಶ್ರೀಮತಿ ವೀಣಾ ಶಾಂತಿ ಡಿಸೋಜ ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಗರಸಭಾ ಸದಸ್ಯರು ಬಾಸಿಲ್ ಡಿಸೋಜ ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಉದ್ಯಮಿ ಪ್ರಕಾಶ್ ಕುಂಪಲ್ರವರು ನಮ್ಮೊಂದಿಗಿದ್ದಾರೆ. ಉರ್ವ ಚಿಲಂಬಿ ಶ್ರೀ ಸಾಯಿಬಾಬಾ ಮಂದಿರ, ಶಿರಡಿ ಸಾಯಿಬಾಬಾ ಮಂದಿರದ ಆಡಳಿತ ಮುಕ್ತೇಸರರು, ಹಿರಿಯ ಧಾರ್ಮಿಕ ಮುಖಂಡರು ವಿಶ್ವಾಸ್ ದಾಸ್ ನಮ್ಮೊಂದಿಗಿದ್ದಾರೆ. ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಈ ಪರಿಸರದ ಎಲ್ಲ ಗಣ್ಯರಿದ್ದಾರೆ. ಮಾಜಿ ಕೌನ್ಸಿಲರ್ ರಜಿಯಾ ಇಬ್ರಾಹಿಂ, ಅಧ್ಯಕ್ಷರು ನಗರ ಸೋಮೇಶ್ವರ ಪುರಸಭಾ ಸದಸ್ಯರು ದೀಪಕ್ ಪಿಲಾರ್ ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಎಲ್ಲ ಗಣ್ಯರನ್ನು ಸ್ವಾಗತಿಸ್ತಾ ಅಲ್ಲಿ ಶಶಿಕಲಾ, ನಗರಸಭಾ ಸದಸ್ಯರು ಶಶಿಕಲಾ, ಕೇಶವ ಮಹಾನಗರ ಪಾಲಿಕೆ ಸದಸ್ಯರು ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ, ಎದುರಿಗಿರುವಂತಹ ಎಲ್ಲ ಬಂಧುಗಳನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಈ ಕಾರ್ಯಕ್ರಮವಂತಹ ಶ್ರೀಯುತ ಸದಾಶಿವ ಉಳ್ಳಾಳ್ರವರು ಮೊದಲಿಗೆ ಈ ಕ್ಷೇತ್ರದ ಈ ಒಂದು ಕೊಡುಗೆಯ ಬಗ್ಗೆ ತಮ್ಮ ವಿವರವನ್ನು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ಒಂದು ಪ್ರಾಸ್ತಾವಿಕ ಮಾತು. ಈಗ ಕರ್ನಾಟಕ ರಾಜ್ಯ ವಿಧಾನಸಭಾ ಅಧ್ಯಕ್ಷರಾಗಿ ಸದಾ ಜನಾನುರಾಗಿಯಾಗಿ ಎಲ್ಲ ಕ್ಷೇತ್ರ, ಧಾರ್ಮಿಕ ಕ್ಷೇತ್ರಗಳಿಗೆ ತನ್ನ ಕೊಡುಗೆಯನ್ನು ನೀಡುತ್ತಾ ಎಲ್ಲರೊಂದಿಗೂ ಸಮಾನವಾಗಿ ಮೆರೆಯುತ್ತಾ ಇರುವಂತಹ ಶ್ರೀಯುತ ಯು.ಟಿ. ಖಾದರ್ ಅವರು ಎಲ್ಲರಿಗೂ ಗೊತ್ತಿರಬಹುದು. ಎಲ್ಲ ಕ್ಷೇತ್ರಗಳಿಗೂ ಅವರು ಹೋಗ್ತಾರೆ, ಎಲ್ಲ ಕ್ಷೇತ್ರಗಳಲ್ಲೂ ಸಂಪರ್ಕಿಸ್ತಾರೆ. ಎಲ್ಲ ಕಡೆಯೂ ಏನೇನು ಅವಶ್ಯಕತೆ ಇದೆ, ಏನೇನು ತೊಂದರೆ ಇದೆ, ಅದನ್ನೆಲ್ಲವನ್ನು ಅದಕ್ಕೆ ಮೂಡಾದಿಂದ ಅನುದಾನವನ್ನು ಒದಗಿಸಿಕೊಟ್ಟು ಇಲ್ಲಿಯ ಒಂದು ಕೆರೆ ಸುಂದರವಾಗಿ ನಿರ್ಮಾಣವಾಗುವಂತೆ ಮಾಡಿದ್ದಾರೆ. ಅವರು ಈ ಕಾರ್ಯಕ್ರಮಕ್ಕೆ ನಿಜವಾಗಿಯೂ ಬರಬೇಕಿತ್ತು. ಆದರೆ ಕೆಲವು ಕಾರ್ಯಕ್ರಮದ ಅನಿವಾರ್ಯ ಕಾರಣದಿಂದಾಗಿ ಅವರು ತುರ್ತಾಗಿ ಬೆಂಗಳೂರಿಗೆ ತೆರಳುವುದರಿಂದ ಅವರು ಈ ಕ್ಷೇತ್ರದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ಆಗಲಿಲ್ಲ. ಆದರೂ ತನ್ನ ಸಹಕಾರ, ತನ್ನ ಯಾವತ್ತೂ ಇದೆ ಅನ್ನುವಂತಹ ಸಂದೇಶವನ್ನು ನೀಡಿದ್ದಾರೆ. ಅವರ ಸಂದೇಶವನ್ನು ಗ್ರಹಿಸ್ತಾ
ಕ್ಷೇತ್ರದ ಉಳಿಯ ಉಳ್ಳಾಲ್ತಿ ಧರ್ಮರಸರ ಕ್ಷೇತ್ರದ ಜೀರ್ಣೋದ್ಧಾರ ಆಗುವಂಥ ಸಂದರ್ಭದಲ್ಲಿ ಈ ಭಾಗದ ಸಾರ್ವಜನಿಕರು, ಅದೇ ರೀತಿ ಮುಖ್ಯವಾಗಿ ಈ ಕ್ಷೇತ್ರದ ಮುಖ್ಯ ಅರ್ಚಕರಾದಂಥ ದೇವಮೂಲ್ಯನರವರು ಈ ಭಾಗದ ಶಾಸಕರಾದಂಥ ಸನ್ಮಾನ್ಯ ಯು ಟಿ ಖಾದರ್ ಅವರನ್ನು ಕೋರಿಕೊಂಡಾಗ ಈ ಕೆರೆಯ ಅಭಿವೃದ್ಧಿಯ ಕೆಲಸ ಮಾಡಬೇಕೆಂದು ಬೇಡಿಕೆ ಇಟ್ಟಾಗ ಈ ಕ್ಷೇತ್ರದ ಶಾಸಕರು ಪ್ರಸ್ತುತ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದಂಥ ಸನ್ಮಾನ್ಯ ಯು ಟಿ ಖಾದರ್ ಅವರು ಈ ಕಾಮಗಾರಿಗೆ ಬೇಕಾದಂಥ ಮೊತ್ತವನ್ನು ಮೂಡದಿಂದ ಕೊಡಬೇಕೆಂಬ ಆದೇಶವನ್ನು ಇಟ್ಟು ಇವತ್ತು ಮೂಡದ ವತಿಯಿಂದ ಈ ಕಾರ್ಯಕ್ರಮ, ಈ ಕೆರೆ ಅಭಿವೃದ್ಧಿಯಾಗಿದೆ. ಇದನ್ನು ದೇವಸ್ಥಾನದ ಆಡಳಿತ ಮಂಡಳಿಗೆ ಒಪ್ಪಿಸುವಂಥ ಸಂದರ್ಭದಲ್ಲಿ ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಶಾಸಕರು, ವಿಧಾನಸಭಾ ಅಧ್ಯಕ್ಷರು ಆದಂಥ ಸನ್ಮಾನ್ಯ ಯು ಟಿ ಖಾದರ್ ಅವರು ಇವತ್ತು ಭಾಗವಹಿಸಬೇಕಿತ್ತು. ನಾಳೆ ವಿಧಾನಸಭೆಯ ಅಧಿವೇಶನ ತುರ್ತಾಗಿ ನಡೆದಿರುವುದರಿಂದ ಆ ಕಾರ್ಯಕ್ರಮ ಅಧಿವೇಶನದಲ್ಲಿ ಭಾಗವಹಿಸಲಿಕ್ಕೆ ಅವರು ಇವತ್ತೇ ಬೆಂಗಳೂರಿಗೆ ಹೋಗಬೇಕಾಯಿತು. ಇಲ್ಲದಿದ್ದರೆ ಅವರು ಖಂಡಿತವಾಗಿಯೂ ಭಾಗವಹಿಸ್ತೇನೆ ಅಂತ ಅಶ್ಯೂರೆನ್ಸ್ ಕೊಟ್ಟು ದಿನಾಂಕ ಕೂಡ ಒಂದು ತಿಂಗಳ ಹಿಂದೆ ಇದನ್ನು ನಾವು ಫಿಕ್ಸ್ ಮಾಡಿ ಕೊಟ್ಟಂಥ ದಿನಾಂಕ ಇದು. ವಿಧಾನಸಭೆ ನಡೆಯಲಿಕ್ಕೆ ಇರುವುದರಿಂದ ಅವರಿಗೆ ಇಲ್ಲಿ ಕಾರ್ಯಕ್ರಮಕ್ಕೆ ಬರಲಿಕ್ಕಾಗಲಿಲ್ಲ. ಅವರು ಅವರ ಅನುಪಸ್ಥಿತಿಯನ್ನು ತಮಗೆಲ್ಲರಿಗೂ ತಿಳಿಸಲಿಕ್ಕೆ ಹೇಳಿದ್ದಾರೆ. ಮುಂದಿನ ಕಾರ್ಯಕ್ರಮ ಮುಂದೆ ದೇವಸ್ಥಾನಕ್ಕೆ ಬಂದು ಭೇಟಿ ಕೊಡ್ತೇನೆ ಅಂತ ಕೂಡ ಹೇಳಿದ್ದಾರೆ. ಮತ್ತು ಮುಂದಿನ ದಿನಗಳಲ್ಲಿ ಕೂಡ ಅವರಿಂದ ಆಗುವಂಥ ಕೆಲಸ ಕಾರ್ಯಗಳನ್ನು ಮಾಡಿಸಲಿ ನಿಮ್ಮೊಟ್ಟಿಗೆ ಇದ್ದೇನೆ ಅಂತ ಹೇಳಿದ್ದಾರೆ. ಅವರನ್ನು ಈ ಸಂದರ್ಭದಲ್ಲಿ ಕೂಡ ನಾವು ಅವರ ಅನುಪಸ್ಥಿತಿಯನ್ನು ಗೌರವಿಸಿಕೊಂಡು ಇವತ್ತು ನಮ್ಮ ಈ ಕ್ಷೇತ್ರದ ಮುಖ್ಯ ಅರ್ಚಕರು, ಹಿರಿಯವರು, ಈ ಕ್ಷೇತ್ರದ ದೇವಮೂಲ್ಯನವರನ್ನು ಈ ವೇದಿಕೆಯಲ್ಲಿದ್ದಾರೆ. ಅದೇ ರೀತಿ ನಮ್ಮ ಆಡಳಿತ ಮಂಡಳಿಯ ಅಧ್ಯಕ್ಷರಾದಂಥ ರಾಜೇಶ್ ಉಳಿಯಾರವರು, ಅದೇ ರೀತಿ ಈ ಬ್ರಹ್ಮಕಲಶೋತ್ಸವ ಸಮಿತಿಯ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದಂಥ ಮೆಂಡನ್ರವರು, ನಮ್ಮ ಕಮಿಷನರು ಭಾಳ ಸ್ವಲ್ಪ ಸಣ್ಣ ಅವಧಿಯಲ್ಲಿ ಬಂದಾಗ ಅವರು ಮೊದಲು ಇಲ್ಲಿ ಬಂದು ನೋಡಿಕೊಂಡು ಹೋಗಿದ್ದಾರೆ. ಇಲ್ಲಿ ಕಮಿಷನರಾಗಿ ಚಾರ್ಜ್ ತಗೊಂಡು ಕೂಡಲೇ ಒಮ್ಮೆ ಸಾಹೇಬರು ಬಂದಾಗ ಇಲ್ಲಿ ಬಂದಿದ್ದೀರಿ ಬೆಳಿಗ್ಗೆ, ನಾನು ಇದ್ದೆ. ಯಾವಾಗ ನಾನು ಮೂಡ ಚೇರ್ಮನ್ ಏನಲ್ಲ, ಇಲ್ಲಿ ಒಬ್ಬ ನಾಗರಿಕನಾಗಿ ನಾನು ಕೂಡ ಭಾಗವಹಿಸಿದ್ದೆ. ಅವತ್ತು ಕಮಿಷನರ್ ಬಂದಿದ್ದಾರೆ. ಇವತ್ತು ಅವರ ಕೈಯಿಂದಲೇ ಈ ಕಾರ್ಯಕ್ರಮ ನಡೆಯುವಂಥ ವ್ಯವಸ್ಥೆ ದೇವರು ಒದಗಿಸಿಕೊಟ್ಟಿದ್ದಾನೆ. ಅದೇ ರೀತಿ ಈ ಸಮಾರಂಭದಲ್ಲಿ ಸತ್ಯಸಾಯಿ ಮಂದಿರದ ಆಡಳಿತ ಮುಕ್ತೇಶ್ವರರು, ಗಾಣಿಗ ಸಮಾಜದ ನಾಯಕರು, ಸಾಮಾಜಿಕ ಕಾರ್ಯಕರ್ತರಾದಂಥ ಆತ್ಮೀಯರಾದಂಥ ವಿಶ್ವಾಸ್ ಕುಮಾರ್ ದಾಸರೇ, ಅದೇ ರೀತಿ ನಮ್ಮ ಸದಸ್ಯರಾದಂಥ ಶ್ರೀಮತಿ ಮಿಸ್ಕಿತ್ರವರೇ, ಈ ಪರಿಸರದ ನಗರಸಭೆಯ ಸದಸ್ಯರಾದಂಥ ಶ್ರೀಮತಿ ವೀಣಾ ಶಾಂತಿಯವರೇ, ಬೇಸರ ಮಾಡಬೇಡಿ, ಹೆಸರು ಸ್ವಲ್ಪ. ಅದೇ ರೀತಿ ಅದೇ ರೀತಿ ಕೊಡುಗೈ ದಾನಿಗಳು, ಬೆಂಗಳೂರಿನ ಉದ್ಯಮಿಗಳು, ಸಾರ್ವಜನಿಕವಾಗಿ ಎಲ್ರಿಗೂ ಸಹಾಯ ಸಹಕಾರವನ್ನು ಆರೋಗ್ಯದ ವಿಚಾರ ಬಂದಾಗ ಅಥವಾ ಇನ್ನಿತರ ಯಾವುದೇ ವಿಚಾರ, ವಿದ್ಯಾಭ್ಯಾಸದ ವಿಚಾರ ಬಂದಾಗ ಸಾರ್ವಜನಿಕರಿಗೆ ಕೊಡುಗೈ ದಾನಿಯಾಗಿದ್ದುಕೊಂಡು ಬೆಂಗಳೂರಲ್ಲಿ ಇದ್ದುಕೊಂಡು ಇಲ್ಲಿಯ ಪರಿಸರದ ಜನರಿಗೆ ಸಹಾಯ ಹಸ್ತ ನೀಡ್ತಿರುವಂಥ ಪ್ರಕಾಶ್ ಕುಪ್ಪಲ್ರವರೇ, ಅದೇ ರೀತಿ ನಮ್ಮ ರೋಹಿತ್ ರವರೇ, ನಮ್ಮ ಮೂಡದ ಇನ್ನೋರ್ವ ಸದಸ್ಯರು, ಸಾಮಾಜಿಕ ಕಾರ್ಯಕರ್ತರು ಆದಂಥ ಸನ್ಮಾನ್ಯ ನೀರಜ್ ಪಾಲ್ರವರೇ, ಅದೇ ರೀತಿ ಇನ್ನೋರ್ವ ಕಾರ್ಯಕರ್ತರು ಸುರತ್ಕಲ್ನ ಕ್ಷೇತ್ರದವರಾದಂಥ ಸನ್ಮಾನ್ಯ ಅಬ್ದುಲ್ ಜಲೀಲ್ರವರೇ, ಅದೇ ರೀತಿ ನಗರಸಭೆಯ ಸದಸ್ಯರು ಮಾಜಿ ಅಧ್ಯಕ್ಷರಾದಂಥ ಬಾಸಿಲ್ ಡಿಸೋಜ್ರವರೇ, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ಭಾಷಾರವರೇ, ಕಾರ್ಪೊರೇಟರ್ ಆದಂಥ ಕೌನ್ಸಿಲರ್ ಆದಂಥ ಶಶಿಕಲರವರೇ, ಸೋಮೇಶ್ವರ ಪುರಸಭೆಯ ಕೌನ್ಸಿಲರು, ಸೋಮೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಾದಂಥ ಆತ್ಮೀಯರಾದ ದೀಪಕ್ ಪಿಲಾರ್ರವರೇ, ಮಂಗಳೂರು ಮಹಾನಗರ ಪಾಲಿಕೆಯ ಕಾರ್ಪೊರೇಟರ್ ಆದಂಥ ಕೇಶವರವರೇ, ಉಳ್ಳಾಲ ನಗರಸಭೆಯ ಮಾಜಿ ಉಪಾಧ್ಯಕ್ಷರಾದಂಥ ಶ್ರೀಮತಿ ರಜಿಯಾ ರವರೇ ಮತ್ತು ಮುಂದಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳೇ, ಈ ಭಾಗದ ಸಾಮಾಜಿಕ ಕಾರ್ಯಕರ್ತರೇ, ದೇವಸ್ಥಾನದ ಅಭಿವೃದ್ಧಿ ಕೆಲಸದಲ್ಲಿ ಯಾವಾಗಲೂ ತೊಡಗಿಸಿಕೊಂಡವರೇ, ಇವತ್ತು ಈ ಸಮಾರಂಭ ನಡಿಬೇಕಾದ್ರೆ ಉತ್ತಮವಾದಂಥ ಸುಂದರವಾದಂಥ ಈ ಸಮಾರಂಭ ಇವತ್ತು ನಿಜವಾಗಿಯೂ ಶಾಸಕರು ಇರಬೇಕಿತ್ತು. ಆದರೆ ಅವರ ಕೆಲಸದ ನಿಮಿತ್ತ ಅವರು ಬೆಂಗಳೂರಲ್ಲಿ ಇರಬೇಕಾದ್ರಿಂದ ಇವತ್ತು ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕೆ ಆಗಲಿಲ್ಲ. ಈ ಒಂದು ಕೆಲಸ ಆಗಬೇಕಾದ್ರೆ ಶಾಸಕರ ಒತ್ತಡದ ಮೇರೆಗೆ ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರ ಆವತ್ತು ಸುಮಾರು 67 ಲಕ್ಷ ರೂಪಾಯಿಯನ್ನು ಮೀಸಲಿಟ್ಟು 67 ಲಕ್ಷ ರೂಪಾಯಿಯ ಕೆಲಸ ಕಾಮಗಾರಿಯನ್ನು ಮಾಡಿಸಿಕೊಟ್ಟಿದ್ದಾರೆ. ಅದಕ್ಕೆ ಬೇಕಾದಂಥ ಗ್ರಾನೈಟ್ ಹಾಕುವುದರಲ್ಲಿ ಮತ್ತು ಇನ್ನಿತರ ಎಲ್ಲ ಕಾಮಗಾರಿಗಳಿಗೆ ಬೇಕಾದಂಥ ಮೊತ್ತವನ್ನು ನಮ್ಮ ಶಾಸಕರ ಆದೇಶದಂತೆ ಇವತ್ತು ಮಹಾನಗರ ಮೂಡದಿಂದ ನೀಡಲಾಗಿದೆ. ಇವತ್ತು ಈ ಕೆರೆಯನ್ನು ಉದ್ಘಾಟನೆ ಮಾಡಿ ಮೂಡದ ವತಿಯಲ್ಲಿ ಇಷ್ಟು ತನಕ ಕಾಮಗಾರಿ ನಡೆಸಿಕೊಂಡು ಬಂದಂಥ ಈ ಕೆರೆಯ ಉದ್ಘಾಟನೆಯನ್ನು ಮಾಡಿಕೊಂಡು ಇವತ್ತು ನಾವು ದೇವಸ್ಥಾನದ ಆಡಳಿತ ದೇವಸ್ಥಾನದ ಸಮಿತಿಯವರಿಗೆ ಹಸ್ತಾಂತರ ಮಾಡುವಂಥ ಸಂದರ್ಭದಲ್ಲಿ ಇಲ್ಲಿ ನೀಡಿರ್ತಕ್ಕಂಥ ತಮಗೆಲ್ಲರಿಗೂ ವಂದಿಸಿಕೊಂಡು ಮುಂದಿನ ದಿನಗಳಲ್ಲಿ ಶಾಸಕರು ಯಾವಾಗಲೂ ನಿಮ್ಮೊಟ್ಟಿಗೆ ಇದ್ದಾರೆ. ಇನ್ನು ಅನೇಕ ಕಾರ್ಯಕ್ರಮದಲ್ಲಿ ಯಾವುದೆಲ್ಲ ಆಗಬೇಕಿದೆ ಅದಕ್ಕೆ ಸಂಪೂರ್ಣ ಸಹಕಾರ ನೀಡುತ್ತೇನೆ ಅಂತ ಭರವಸೆಯನ್ನು ಕೂಡ ಶಾಸಕರು ಕೊಟ್ಟ ಭರವಸೆಯನ್ನು ಕೂಡ ತಮಗೆ ತಿಳಿಸಿಕೊಂಡು ನಾವೆಲ್ಲ ಒಟ್ಟಾಗಿ ಸೇರಿಕೊಂಡು ಕ್ಷೇತ್ರದ ಅಭಿವೃದ್ಧಿಗೆ ಪಣ ತೊಡೋಣ, ಕ್ಷೇತ್ರದ ಅಭಿವೃದ್ಧಿಗೆ ಕೆಲಸ ಮಾಡೋಣ ಅಂತ ಹೇಳಿ ಉಳ್ಳಾಲ್ತಿಯ ಧರ್ಮರಸರ ಆಶೀರ್ವಾದ ನಮಗೆಲ್ಲರಿಗೂ ಇರಲಿ ಅಂತ ಹೇಳಿಕೊಂಡು ಈ ಸಂದರ್ಭದಲ್ಲಿ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ. ಜೈ ಹಿಂದ್. ಅದು ನಮ್ಮ ಕಮಿಷನರಾದಂಥ ಶ್ರೀಮತಿ ಝೋರಾ ಮೇಡಮ್ರವರು ಸ್ವಲ್ಪ ಮಾಹಿತಿ ಕೊಡಿ ಅದರ ಬಗ್ಗೆ. ಮುಂದೆ ಮುಂದೆ ಇನ್ನು ಮಾಡ್ಬೋದು. ನಮ್ಮಲ್ಲಿ ಬೇರೆ ಬೇರೆ ನಮಗಿರುವಂಥದ್ದು ಕೆರೆ ಅಭಿವೃದ್ಧಿಗಳ ಕೆಲಸ, ಕೆರೆ ಅಭಿವೃದ್ಧಿ, ಪಾರ್ಕ್ ನಿರ್ಮಾಣ ಮಾಡುವಂಥದ್ದು ಅದೆಲ್ಲ ಕಾಮಗಾರಿಗಳಿದೆ. ಅದರ ಬಗ್ಗೆ ಭಾಳ ಮುತುವರ್ಜಿ ವಹಿಸ್ಕೊಂಡು ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದರೆ ಮಂಗಳೂರಿಗೆ ಭಾಳ ಮುತುವರ್ಜಿ ವಹಿಸ್ಕೊಂಡು ನಮ್ಮ ಮೇಡಮ್ರವರು ಆಗಮಿಸಿದ್ದಾರೆ. ಅವರ ಕೆಲಸದ ಕಾರ್ಯಕ್ರಮದ ಬಗ್ಗೆ ಅವರು ತಾವು ದಯವಿಟ್ಟು ತಮ್ಮ ವಿವರಣೆ ನೀಡಬೇಕಾಗಿ ಅವರಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಂಡು
ಕೂಡ ಚೇರ್ಮನ್ ರವರಿಗೆ ಮತ್ತು ಎಲ್ಲ ಹಿರಿಯರಿಗೆ ನಮನಿಸುತ್ತಾ, ಇವತ್ತು ಈ ದೇವಸ್ಥಾನದ ಕೆರೆ ಉದ್ಘಾಟನೆ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ಈ ದೇವಸ್ಥಾನದ ಕೆರೆಯನ್ನು ನಾವು 69 ಲಕ್ಷಗಳಲ್ಲಿ ಇದನ್ನು ಅಭಿವೃದ್ಧಿಪಡಿಸಿ ಇವತ್ತು ದೇವಸ್ಥಾನಕ್ಕೆ ಅದನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ಇವಾಗ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಕೆರೆಗಳಿದೆ. ಮೂಡಾದಲ್ಲಿ ಕೆರೆ ಅಭಿವೃದ್ಧಿಗಾಗಿ ಮತ್ತು ಉದ್ಯಾನವನಗಳ ಅಭಿವೃದ್ಧಿಗಾಗಿಯೇ ಸ್ವಲ್ಪ ಹಣವನ್ನು ಮೀಸಲು ಇಡಲಾಗುತ್ತದೆ. ಆ ಹಣದಲ್ಲಿ ನಾವು ಇವಾಗ ಸಾಕಷ್ಟು ಕೆರೆಗಳ ಅಭಿವೃದ್ಧಿಯನ್ನು ಮಾಡ್ತೇವೆ. ಸಾರ್ವಜನಿಕರು ತಮಗೂ ಕೂಡ ಯಾವುದಾದ್ರೂ ಕೆರೆ ಅಭಿವೃದ್ಧಿ ಮಾಡಬೇಕು, ಮೂಡ ವ್ಯಾಪ್ತಿಯಲ್ಲಿರುವಂತಹ ಕೆರೆಗಳನ್ನು ಅಭಿವೃದ್ಧಿ ಮಾಡಬೇಕು ಅಂತ ಇದ್ದಲ್ಲಿ ಅದನ್ನು ನಮಗೆ ಅರ್ಜಿ ಮುಖಾಂತರ ನಮಗೆ ತಿಳಿಸಬಹುದಾಗಿದೆ. ಎಲ್ಲ ಕೆರೆಗಳ ಸಂರಕ್ಷಣೆಗಳು ನಮ್ಮ ಆದ್ಯತೆಯಾಗಿರುತ್ತದೆ. ಯಾಕಂದರೆ ಇವಾಗ ಸಾಕಷ್ಟು ಕೆರೆ ಒತ್ತುವರಿ ತಾವೆಲ್ಲರೂ ಕಂಡು ಬರ್ತೀರಾ, ಹೇಗೆ ಕೆರೆಗಳ ಜಮೀನನ್ನು ಒತ್ತುವರಿ ಮಾಡಿಕೊಂಡು ಯಾವುದೇ ಒಂದು ನೀರು ಸಂಗ್ರಹಣೆ ಆಗುವಂತಹ ಜಾಗಗಳನ್ನು ಇವಾಗ ಅದನ್ನೆಲ್ಲ ನಾಶ ಮಾಡ್ತಾ ಇದ್ದಾರೆ ಅಂತ. ಸೊ ಸರ್ಕಾರ ಕೂಡ ಇದಕ್ಕೆ ಸಾಕಷ್ಟು ಆದ್ಯತೆ ಕೊಟ್ಟಿದೆ. ಹಾಗೆ ಮೂಡಾಗಲ್ಲೂ ಕೂಡ ಅದಕ್ಕೆ ಸಾಕಷ್ಟು ಆದ್ಯತೆಯನ್ನು ಕೊಡಲಾಗುತ್ತಿದೆ. ತಾವುಗಳು ಯಾವುದಾದ್ರೂ ಕೆರೆಯನ್ನು ಅಭಿವೃದ್ಧಿ ಮಾಡಬೇಕು ಅಂತ ಇದ್ದಲ್ಲಿ ನಮ್ಮ ಕಡೆಯಿಂದಾನು ಮಾಡ್ತೇವೆ, ಸಾರ್ವಜನಿಕರು ಕೂಡ ಅದನ್ನು ನಮಗೆ ತಿಳಿಸಬಹುದಾಗಿದೆ. ಧನ್ಯವಾದ.
ಕ್ಷೇತ್ರದ ಧರ್ಮದರ್ಶಿಗಳು ಪೂಜ್ಯ ದೇವಮೂಲ್ಯಣ್ಣರು ಶುಭ ಆಶೀರ್ವಚನದ ಮತ್ತು ಈ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಯ ಬಗ್ಗೆ ಒಂದು ಸಂದೇಶವನ್ನು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಪ್ರಥಮವಾದ ಈ ಕ್ಷೇತ್ರದ ಮಾಗಣ ದೇವರ ನೆಂಚಿನ ಸೋಮನಾಥನ ವಂದಿಸ ಒಂದು ಈ ಕ್ಷೇತ್ರದ ಅಧಿದೇವತೆಲೇನು ದುಂಬತ್ತವಾದ ವಂದಿಸ ಒಂದು ಇನ್ನಿತ ಪೊರ್ಲಕಂಠದ ಕಾರ್ಯಕ್ರಮ ದಯಪಂಡಂದಾಂಡ ಒಂಜಿ ಕೆರೆ ಅಭಿವೃದ್ಧಿಗೋಸ್ಕರವಾದ ಸರಕಾರದ ಒಂಜಿ ಅನುದಾನ ಇನಿ ಬಿಡುಗಡೆ ಆದ ಐತ ಬೇಲೆ ಸಂಪೂರ್ಣವಾದ ಇನಿ ಐನ್ ಕ್ಷೇತ್ರಕ್ಕೂ ಬುಡ್ದು ಕೊರ್ಪುನಂಚಿನ ಒಂಜಿ ಕಾರ್ಯಕ್ರಮ ಪೊರ್ಲಕಂಠದ ನಮ್ಮ ಮೂಡದ ಅಧ್ಯಕ್ಷರಾಯನ ಸದಸ್ಯ ಉಳ್ಳಾಲರ ಕೈಟ್ ಇನ್ನು ನಡತು ಬತ್ತಂಡು ಐಟ್ ಮಾತ ಪಾಲು ಪಡೆತಿನಕ್ಲೆಗ್ಲ ದುಂಬು ಹೃದಯದ ಧನ್ಯವಾದನೆಯನ್ನು ಸಮರ್ಪಣೆ ಮಲ್ತೊಂದುಲ್ಲೆ. ಮಾತ್ರ ತಂದೆ ವೇದಿಕೆಡು ನಮ್ಮ ಕ್ಷೇತ್ರಕ್ಕೂ ಸಂಬಂಧಪಟ್ಟಿನ ಅಥವಾ ಮೂಡಕ್ಕೂ ಸಂಬಂಧಪಟ್ಟಿನ ಆಯಾಯ ಕ್ಷೇತ್ರಕ್ಕೂ ಸಂಬಂಧಪಟ್ಟಿನ ಮಾತ ಪದಾಧಿಕಾರಿನಕ್ಕಳು ಪೂರ ಏನು ಉಪಸ್ಥಿತಿ ಉಲ್ಲೇರು. ಅಕ್ಲೆಗ್ಲ ಪ್ರಪ್ರಥಮವಾದ ಕ್ಷೇತ್ರದ ವತಿರ್ದು ಯಾನ್ ಧನ್ಯವಾದನು ಸಮರ್ಪಣೆ ಮಲ್ತೊಂದುಲ್ಲೆ. ಇನಿ ರಾಯ ಪಂಡಂದಾಂಡ ಒಂಜಿ ಕೆರೆ ಅಭಿವೃದ್ಧಿ ಇದು ನಮ್ಮ ಕಮಿಷನರ್ ಪಂಡಿರ್ ದಂಜಿನ ಪಂಡಂದಾಂಡ ನಿಜವಾದ ಕೆರೆ ಅಭಿವೃದ್ಧಿ ಆಯೋಡ ಆಯ್ನನೆ ದಯ ಪಂಡಂದನ ನಮ್ಮ ಭಾರತ ಪನ್ಪಿನವು ಒಂಜಿ ಕೃಷಿ ಪ್ರಧಾನವಾಯಿನಂಚಿನ ಕ್ಷೇತ್ರ. ಆ ಕೃಷಿ ಆವಡುಂದಾಂಡ ನೀರು ಮತ್ ಮಸ್ತ್ ಅಗತ್ಯತೆ ಉಂಡು. ಇನಿ ಆಯ್ನಂಚಿನ ಆ ಕೆರೆಟ್ ನಮ್ಮ ಇನ್ನಿತ ಇನಿ ಕೃಷಿ ಭೂಮಿ ಮಸ್ತ್ ಉಂಡು. ಐಟ್ ನೀರು ಮಾತ ಪೋದು ಆ ಕೃಷಿ ಉತ್ಪತ್ತಿ ಆಪನಂಚಿನ ಆ ಕೆರೆ ಇನಿ ಸಾರ್ವಜನಿಕರನ್ನ ಅವಿಟ ಬತ್ತಂದೆ ತನ್ನ ಶುಚಿತ್ವವನ್ನು ಕಾಪಾಡೊಂದು ಸಾರ್ವಜನಿಕರಿಗಳ ಇನಿ ಅವು ಎಂಗ್ಲ ಕೈಕ್ ತಿಕ್ಕನ ಬನಿಯರ ಈ ವಿಚಾರ ಸಂತೋಷ ಪಡೊಂದಿಲ್ಲ. ಅದೇ ಪ್ರಕಾರ ನೀ ಕೆಲವು ಬ್ರಹ್ಮಕಲಶ ಸಂದರ್ಭಡು ಎಂಕಲ ಸಚಿವರಾಯನಂಚಿನ ಅತ್ತಂದೆ ಐತೆ ಆ ಪೊರ್ತುಡು ಸಚಿವರಾದಿತ್ತೇರು ಆರ್ ಎಂಕಲ ಕ್ಷೇತ್ರ ಯೂಟಿಕ್ ಆದರ್ ಆರ್ ಕ್ಷೇತ್ರ ಬತ್ತಿನ ಪೊರ್ತುಡು ಅರಡ ಎಂಕುಲು ಮನವಿ ಮಲ್ತೊಂಡ ಎಂಕಲ ಜೀರ್ಣೋದ್ಧಾರ ಪ್ರಕ್ರಿಯೆ ನಡತೊಂದುಂಡು. ಐಕು ಬೋಡಿತ್ತಿನ ಸರ್ಕಾರವ್ರದ್ದು ಅತ್ತಂದ ಮೂಡೋರ್ದು ಎಂಕ್ಲೆಗ್ ಅನುದಾನವನ್ನು ತರ್ಪಾದು ಕೊರ್ಲೆ ಮನ್ಪಿನ ಒಂಜಿ ಅನುದಾನ ಮಲ್ತ ಅದೇ ಪ್ರಕಾರವಾದ ಆರು ಇನ್ನಿದ ಅನುದಾನ ತರ್ಪಾದು ಕೊರ್ದು ಇನ್ನು ಪೊರ್ಲ ಕಂಟದ ಪೊರ್ಲುದ ಮಾತೆರ್ಲ ತೂಪುಡ ಅಂಚಿನ ಮಾತೆರೆಗ್ಲ ಉಪಯೋಗ ಆಪನಂಚಿನ ಕೆರೆ ಇನ್ನಿ ನಿರ್ಮಾಣ ಆತಂಡು. ಆ ನಿರ್ಮಾಣ ಆಯ್ನಕ್ಕೆ ಎಂಗ್ಲ ಮಾತ ಸಂತೋಷ ಪಡೆಯೊಂದುಲ್ಲ. ಮೂಡು ನಲ್ಲಾತು ಎಂಗ್ಲ ಜೀರ್ಣೋದ್ಧಾರ ಪ್ರಕ್ರಿಯೆಲ್ಲ ನಡತೊಂದುಂಡು. ಐಕಿಲ ಶಾಸಕರ್ನ ಅನುದಾನ ಎಂಕ್ಲೆ ಖಂಡಿತವಾದ ಬೋರ್ಡ್ ಪನ್ಪಿನ ಒಂಜಿ ಉದ್ದೇಶ ಅದು ಒಂದು ಮಾತೆಲ್ಲ ಮಾ ಉಲ್ಲೇರು ಮಾತೆರ್ಲ ಮಾ ಅಕ್ಲೆಗ್ ಮಾತೆರ್ಲ ಸಂಪೂರ್ಣ ಧನ್ಯವಾದ ಸಮರ್ಪಣೆ ಮಲ್ತೊಂದು ಇಂಚಿನ ಪೊರ್ಲ ಕಂಠದ ಕಾರ್ಯಕ್ರಮ ನಲ್ಲಾತ ಆವಡು. ನಮ್ಮ ಕೃಷಿ ಪ್ರಧಾನವಾಯಿನಂಚಿನ ಕ್ಷೇತ್ರಡು ಇಂಚಿನ ಕ್ಷೇತ್ರ ಮೂಡೋರ್ದು ನಲ್ಲಾತ ಆವಡು ಪನೊಂದು ನಮ್ಮ ಸದಸ್ಯ ಉಳ್ಳಾಲರಿಗೆ ನಮ್ಮ ಇತ್ತ ನಮ್ಮ ಉಳ್ಳಾಲ ಕ್ಷೇತ್ರದಾರು ದಯಪಂಡ ಎಂಕ್ಲೆ ಆತ್ಮೀಯರು ಇತ್ತು ಮಾತ್ರ ಅತ್ತು ದುಂಬೂರ್ದಿಂಚಲ ಈ ಕ್ಷೇತ್ರ ಅವಿನಾಭಾವ ಸಂಬಂಧ ದೀತಿನಾರು ಆರಿನಿ ಮೂಡದ ಅಧ್ಯಕ್ಷರಾತಿರ ಮಣ್ಣ ಎಂಕ್ಲು ಸಂತೋಷ ಪಡೋಡಾಪುಂಡು. ಅರ್ನ ಕೈಟ್ ನಲ್ಲಾತ ಅಭಿವೃದ್ಧಿ ಆವಡು, ಅಭಿವೃದ್ಧಿ ಮಲ್ತು ಕೆರೆ ಆವಡು, ಬಾಕಿದಂಚಿನ ಕಾರ್ಯ ಉಂಡ ಅರ್ನ ಕೈಟ್ ಕರ್ಪುಣಂಚಿನ ಸಂಪೂರ್ಣ ಅನುಗ್ರಹ ಆ ಶಕ್ತಿಲು ಪುರ ಅರೆ ಕೊರಡು. ಮಾತ ಕ್ಷೇತ್ರೋಡ್ಲ ಸಾಮಾಜಿಕ ಕ್ಷೇತ್ರ ಆವಡು, ಧಾರ್ಮಿಕ ಕ್ಷೇತ್ರ ಆವಡು, ಮತ್ತಂದ್ರೆ ಮಾತ ಕ್ಷೇತ್ರೋಡ್ಲ ಅರೆಗೆ ಉತ್ತರೋತ್ತರ ಅಭಿವೃದ್ಧಿನ ತರ್ಪಾದು ಕೊರಡು. ಅರ್ನ ಪುದರ್ ನಲ್ಲಾತ್ ಮಿತ್ತು ಬತ್ತದು. ಈ ಕ್ಷೇತ್ರಕ್ಕೆ ಪೋಡಿತಿನ ಅನುದಾನಲ್ಲ ಎಂಗ್ಲಂದು ಕೇನೊಂದುಲ್ಲ ಐಲ್ನಾರು ತರ್ಪಾದು ಕೊರ್ಪುಲ ಕಮಲ್ತು ನಮ್ಮ ಶಾಸಕರ ಪಾತ್ರದ ತರ್ಪಾದು ಕೊರಡು. ನಲ್ಲ ಕೆಲವು ಜೀರ್ಣೋದ್ಧಾರ ಪ್ರಕ್ರಿಯೆಲ್ಲ ಆಯರುಂಡು ಒಂದೊಂದು ಈ ಮಿನಿಟ್ ಸೇರಿದಿತ್ತಿನ ಮಾತೆರೆಗ್ಲ ಕ್ಷೇತ್ರದ ಪರವಾದ ಧನ್ಯವಾದನ ಸಮರ್ಪಣೆ ಮಲ್ತೊಂದಲ್ಲ. ಸರ್ವಜನ ಸುಖೀನೋ ಭವಂತು.
ಬಹುಶಃ ಎನ್ನ ಸ್ವರ ಕೇನುಣು ಎನ್ನುವೆ ಪೂಜ್ಯ ದೇವಮೂಲ್ಯಣ್ಣರು ಒಂದು ಎಡ್ಡೆ ಸಂದೇಶ ಕೊರಿಯರು. ಈ ಬರ್ಸದ ಶೀಟಿಗೆ ಬರ್ಸ ಪೂರ್ಣರ್ದಾತ್ರ ನಿಕ್ಲೆಗೆ ಅವು ಕೇಂಜಿನಾಡಲ್ಲ ಎಲ್ಲ ವಾಹಿನಿಡು ಪ್ರಸಾರ ಅನಗ ತೂವಲಿ ಹೊಸ ಕುರಲ್ ಬಕ್ಕ ಹಬ್ಬಕ್ಕ ವಾಹಿನಿಡು ಪ್ರಸಾರ ಅನಗ ಅರ್ನ ಸ್ವರ ಒಂತೇಣಲ ಎಡ್ಡೆ ರೀತಿಯಲ್ಲಿ ಕೇನು ಬಣ್ಣದ ಎನ್ನೆ ಒಂದು. ಈ ಕ್ಷೇತ್ರದ ಕೆರೆ ಅಭಿವೃದ್ಧಿಗೆ ಶಾಸಕರು ಎಡ್ಡೆ ರೀತಿಯ ಅನುದಾನ ಒದಗಾದು ಕೊಡ್ತು ಮಲ್ಲ ಸಹಕಾರ ಕೊಡ್ತಾರೆ. ಅಂಚನೆ ನನದುಂಬುಗಳ ಈ ಕ್ಷೇತ್ರದ ಇಂಜ ಅಭಿವೃದ್ಧಿದ ಬೇಲೆಲ ಆಯರಂಡು ಐಕ್ಲ ಅರ್ನ ಸಹಕಾರನು ಅರ್ನ ಅನುದಾನ ಎಂಕುಲು ನಿರೀಕ್ಷೆ ಮಂತೊಂದುಲ್ಲ ಪಂಡದು ಪೂಜ್ಯ ದೇವಮೂಲ್ಯನ ತೆರಿಪವರು. ಖಂಡಿತವಾದ ಶಾಸಕರು ನಮ್ಮೊಟ್ಟಿಗೆ ಉಳ್ಳೇರು. ಮಾತ ಅಭಿವೃದ್ಧಿದ ಬೇಲೆಗಳ ಆರು ಸಹಕಾರ ಕೊರ್ಪೇರು, ಅನುದಾನ ಒದಗವೇರು ಪನ್ಪಿನ ವಿಶ್ವಾಸ ನಂಗೆ ಮಾತೆರೆಗಳ ಉಂಡು ಪಂಡೊಂದು ಈತ ಈ ಒಂಜಿ ಸಭೆಲೇಸದ ಮುಕ್ತಾಯದ ಒಂಜಿ ಮನವಿ ಕೊರ ಕ್ಷೇತ್ರದ ಪರವಾದ ಒಂಜಿ ಮನವಿ ಶ್ರೀಯುತ ಸದಾಶಿವ ಉಳ್ಳಾಳ್ರಿಗೆ ನಮ್ಮ ಈ ಕ್ಷೇತ್ರದ ಒಂದು ಉಳ್ಳೇರು.
ಈಗಾಗಲೇ ಈ ದೇವಸ್ಥಾನದ ಹಲವು ವಿಚಾರಗಳ ಬಗ್ಗೆ ನಮ್ಮ ಕ್ಷೇತ್ರ ಶಾಸಕರಂಥ ಸನ್ಮಾನ್ಯ ಯು ಟಿ ಖಾದರ್ ಅವರು ಹಲವು ಕಾರ್ಯಕ್ರಮಗಳನ್ನು ಹಾಕಿಕೊಂಡಿದ್ದಾರೆ. ಆದರೆ ಇವತ್ತು ಈ ದೇವಸ್ಥಾನದ ಆಚಾರಪಟ್ಟವರ ಮುಖಾಂತರ ಗುರಿಕಾರರುಗಳು ಮತ್ತು ಆಡಳಿತ ಮಂಡಳಿ ಸದಸ್ಯರು ಒಂದು ಮನವಿಯನ್ನು ನೀಡಿದ್ದಾರೆ ಮೇಲಿನ ಚಪ್ಪರದ ಛಾವಣಿಯ ಬಗ್ಗೆ. ಅದರ ಬಗ್ಗೆ ಖಂಡಿತವಾಗಿ ನಾನು ಶಾಸಕರ ಅಧಿವೇಶನ ಮುಗ್ದ ಮೇಲೆ ಅದಕ್ಕೆ ಸಂಬಂಧಪಟ್ಟ ಇಲಾಖೆಯವರನ್ನು ಮತ್ತು ಶಾಸಕರ ಸಭೆ ಮತ್ತು ಆಡಳಿತ ಮಂಡಳಿಯವರ ಸಭೆ ನಡೆಸಿ ಅದಕ್ಕೆ ಬೇಕಾದ ತೀರ್ಮಾನ ಕೈಗೊಳ್ಳುವಂಥದ್ದು ಮತ್ತು ಅನುದಾನ ಒದಗಿಸುವಂಥ ಕೆಲಸ ಪ್ರಯತ್ನ ಖಂಡಿತ ನನ್ನಿಂದ ಮಾಡ್ತೇನೆ ಅಂತ ಹೇಳಿಕೊಂಡು ಈ ಸನ್ಮಾನ್ಯ ವಿಶ್ವಾಸ್ ಕುಮಾರ್ ದಾಸರವರು ಈ ಸಮಾಜದವರೇ, ಈ ಕ್ಷೇತ್ರದ ಸಂಬಂಧಪಟ್ಟ ಸಮಾಜದವರು ಮತ್ತು ಸಾಯಿ ಮಂದಿರದ ಮ್ಯಾನೇಜಿಂಗ್ ಟ್ರಸ್ಟಿ ಅವರು ಮಾತಾಡಿದ ನಂತರ ಸಭೆಯನ್ನು ನಾವು ಬೇಗ ಮುಗಿಸ್ತೇವೆ. ದಯವಿಟ್ಟು 2 ನಿಮಿಷ ಎಲ್ಲರೂ ಸಹಕರಿಸಬೇಕು.
ಉಳ್ಯ ಕ್ಷೇತ್ರ ಅಂದರೆ ಜಗತ್ಪ್ರಸಿದ್ಧ ಕ್ಷೇತ್ರ ಅಂತಲೇ ಹೇಳ್ಬೋದು. ಯಾವುದೇ ಧರ್ಮ, ಯಾವುದೇ ಜಾತಿ, ಯಾರೇ ಬಂದರೂ ಕೂಡ ಕಷ್ಟದಲ್ಲಿ ಬಂದರೆ ಈ ಕ್ಷೇತ್ರದ ಒಂದು ಗಂಧ ಪ್ರಸಾದವನ್ನು ಕೊಟ್ಟರೆ ಅವರ ಸಮಸ್ಯೆಯನ್ನು ಪರಿಹಾರ ಮಾಡುವಂತಹ ಶಕ್ತಿ ಉಂಟಂತಹ ಇರುವಂತಹ ಒಂದು ಕ್ಷೇತ್ರ. ಆ ಉಳ್ಳಯ್ಯನವರು ಹಾಗೂ ಉಳ್ಳಾಲ್ದಿಯವರ ಆಶೀರ್ವಾದದೊಂದಿಗೆ ನಮ್ಮ ಬ್ರಹ್ಮಕಲಶ ಬಹಳ ಒಂದು ವಿಜೃಂಭಣೆಯಿಂದ ಬಹಳ ವಿಶೇಷವಾಗಿ ಒಂದು ಕಾರ್ಯಕ್ರಮಗಳ ಮೂಲಕ ಇಲ್ಲಿ ನಡೆದಿದೆ. ಅದಕ್ಕೆ ಈ ಕ್ಷೇತ್ರದ ಕೆರೆಯ ಒಂದು ಅವಶ್ಯಕತೆ ಕೂಡ ಇತ್ತು. ಆ ಸಂದರ್ಭದಲ್ಲಿ ಕೆರೆ ಕೆಲಸ ಕೂಡ ಆಗಬೇಕೆಂಬ ಒಂದು ನಮ್ಮ ಎಲ್ಲರ ವಿನಂತಿ ಮೇರೆಗೆ ನಮ್ಮ ಸ್ಥಳೀಯ ಶಾಸಕರಾದಂಥ ಯು ಟಿ ಖಾದರ್ ಅವರು ನಮ್ಮ ಮೂಲ್ಯನ್ನ ಒಂದು ಆಶೀರ್ವಾದ ಮಾಡಿದರೆ ಎಲ್ಲ ನಮಗೆ ಒಳ್ಳೆ ಉಳಿತಾದಂತೆ ಎಲ್ಲರಿಗೆ, ಈ ಊರಿನವರಿಗೇ ಅವರೊಂದು ದೇವರ ಸ್ವರೂಪದಲ್ಲಿ ಆ ದೇವರ ಪ್ರಸಾದವನ್ನು ಕೊಟ್ಟು ಪ್ರಾರ್ಥನೆ ಮಾಡಿದರೆ ಅದೆಲ್ಲವೂ ಒಳ್ಳೆಯದಾಗ್ತದೆ. ಯಾಕಂದರೆ ನಮ್ಮ ಕೆಲಸದಲ್ಲಿ ಕೂಡ ನಾವು ಕಂಡಿದ್ದೇವೆ ಅದನ್ನು. ನಮ್ಮ ಕೈ ಹಾಕಿದ ಕೆಲಸವನ್ನು ಭಾರೀ ಚೆಂದದಲ್ಲಿ ಆ ಬ್ರಹ್ಮಕಲಶವನ್ನು ನಡೆಸಿಕೊಟ್ಟಂತಹ ತಾಯಿಯ ಆಶೀರ್ವಾದದಿಂದ ಭಾರಿ ಚೆಂದ ಕಾರ್ಯಕ್ರಮ ನಡೆದಿದೆ. ನಾನು ಕೂಡ ಪಾಲ್ಗೊಂಡಿದ್ದೇನೆ, ಬಹಳ ಸಂತಸ ಆಗಿದೆ. ನಮ್ಮ ಸ್ಥಳೀಯ ಶಾಸಕರಾದಂಥ ಯು ಟಿ ಖಾದರ್ ಅವರು ಕೂಡ ಈ ಕ್ಷೇತ್ರದ ಬಗ್ಗೆ ಅಪಾರ ನಂಬಿಕೆಯನ್ನು ಹೊಂದಿದ್ದಾರೆ. ನಿರಂತರವಾಗಿ ಇಲ್ಲಿಗೆ ಭೇಟಿ ಕೊಡುವುದಾಗಲಿ ಸ್ಪಂದಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನನಗೆ ತುಂಬ ಒತ್ತಡ ಹಾಕಿದ್ದಾರೆ, ನೀನು ಅವರ ಒಟ್ಟಿಗೆ ಸೇರಿಕೊಂಡು ಇಲ್ಲಿ ಕೆಲಸ ಮಾಡಬೇಕು, ನೀನು ಅವರೊಟ್ಟಿಗೆ ಇರಬೇಕು, ನಿರಂತರ ನೀನು ಆ ಕ್ಷೇತ್ರದ ಬಗ್ಗೆ ಕಾಳಜಿಯನ್ನು ವಹಿಸಬೇಕಂತ ಹೇಳಿ ನನಗೆ ಜವಾಬ್ದಾರಿ ಕೂಡ ಹೇಳಿದ್ದಾರೆ. ಒಳ್ಳೆ ಮಾತುಗಳಿಂದ ಹೇಳಿದ್ದಾರೆ, ಒಳ್ಳೆ ನೀನು ನಿರಂತರವಾಗಿ ಅವರೊಟ್ಟಿಗೆ ಇರಬೇಕು ಬೆನ್ನೆಲುಬಾಗಿ ಅಂತ ಅವರು ನನಗೆ ಮಾರ್ಗದರ್ಶನ ಕೂಡ ಮಾಡಿದರು. ಹಾಗೆ ಈ ಕೆಲಸದಲ್ಲಿ ನಮಗೆ ಎಲ್ಲರ ಸಹಕಾರ ಸಿಕ್ಕಿದೆ. ಬ್ರಹ್ಮಕಲಶ ಬಹಳ ಚೆಂದದಲ್ಲಿ ಆಗಿದೆ. ಸ್ಥಳೀಯರ ಸಹಕಾರ, ಸ್ಥಳೀಯ ಸಂಘ ಸಂಸ್ಥೆಗಳು ಕೂಡ ಉತ್ತಮ ರೀತಿಯಲ್ಲಿ ಸ್ಪಂದಿಸಿದ್ದಾರೆ. ಎಲ್ಲ ದಾನಿಗಳು ಕೂಡ ಉತ್ತಮ ರೀತಿಯಲ್ಲಿ ಸ್ಪಂದಿಸಿದ್ದಾರೆ. ಇನ್ನಷ್ಟು ಕೆಲಸ ಕೂಡ ಆಗಲಿಕ್ಕಿದೆ. ನಮ್ಮ ಶಾಸಕರು ಖಂಡಿತವಾಗಿಯೂ ಇಡೀ ಕ್ಷೇತ್ರದ ಅಭಿವೃದ್ಧಿಗೆ ನಮ್ಮೊಟ್ಟಿಗೆ ಇದ್ದಾರೆ ಅಂತ ಹೇಳಿ ನಾನು ಇಚ್ಛೆ ಪಡ್ತೇನೆ. ಯಾಕಂದರೆ ಯು ಟಿ ಖಾದರ್ ಅವರು ಅವರ ಕ್ಷೇತ್ರವನ್ನು ಯಾವತ್ತೂ ಬಿಟ್ಟು ಕೊಡುವುದಿಲ್ಲ, ಎಲ್ಲಿ ಕೂಡ. ಅವರಿಗೆ ಕ್ಷೇತ್ರನೇ ಮುಖ್ಯ. ಅವ್ರ ಬಾಕಿ ಎಲ್ಲ ಮತ್ತೆ ಅವರ ಸ್ವಂತ ಮನೆಯ ಜವಾಬ್ದಾರಿಗಿಂತ ಸಹ ಜಾಸ್ತಿ ಅವರ ಕ್ಷೇತ್ರದ ಜವಾಬ್ದಾರಿಯನ್ನು ವಹಿಸ್ಕೊಳ್ತಾರೆ ಅಂತ ಹೇಳಿ ನಾನು ಇಚ್ಛೆ ಪಡ್ತೇನೆ. ನಿಮ್ಮೊಂದಿಗೆ ಖಂಡಿತವಾಗಿ ಶಾಸಕರು ಇದ್ದಾರೆ. ಶಾಸಕರು ಈ ಕಾರ್ಯಕ್ರಮವನ್ನು ಕೂಡ ಅವರು ಕೂಡ ಪಾಲ್ಗೊಳ್ಬೇಕಿತ್ತು. ನಾಳೆ ಸಭೆ ನಡೆಯುವುದರಿಂದ ಅವರು ಎಮರ್ಜೆನ್ಸಿಯಾಗಿ ಈಗ ಬೆಂಗಳೂರಿಗೆ ಹೋಗಿದ್ದಾರೆ. ಅದರ ಬಗ್ಗೆ ಮೀಟಿಂಗ್ ಮಾಡಲಿಕ್ಕೆ ಇವತ್ತು ಅಲ್ಲಿ ಬೆಂಗಳೂರಿಗೆ ಹೊರಟಿದ್ದಾರೆ. ಬಂದ ಕೂಡಲೇ ಅವರು ಇಲ್ಲಿಗೆ ಬಂದು ತಾವು ಕೊಟ್ಟಂತಹ ಮನವಿಯ ಬಗ್ಗೆ ನಮ್ಮ ಸದಾಶಿವರು, ನಮ್ಮ ಊರಿನವರಾದ ಸದಾಶಿವರಿಗೆ ಮೂಡ ಚೇರ್ಮನ್ ಆದ ನಮಗೆ ಬಹಳ ಖುಷಿ. ಅದೇ ರೀತಿ ಉತ್ತಮ ನಮ್ಮ ಜೋರಾ ಅವರು, ನಮ್ಮ ಕಮಿಷನರ್ ಅವರು ಮಹಿಳೆಯಾಗಿ ಬಹಳ ರೀತಿಯ ಒಳ್ಳೆಯ ರೀತಿಯ ಮಂಗಳೂರು ಅಭಿವೃದ್ಧಿ ಬಗ್ಗೆ ತುಂಬ ಚಿಂತನೆಯನ್ನು ಹೊಂದಿದ್ದಾರೆ. ಈ ಒಳ್ಳೆಯ ಕಾರ್ಯಕ್ರಮಗಳನ್ನು ಇಂತಹ ಕೆರೆ ಅಂದರೆ ಅದು ದೇವಸ್ಥಾನಕ್ಕೆ ಮಾತ್ರ ಅಲ್ಲ, ಅದು ಕೃಷಿಗೆ ಕೂಡ ಆ ನೀರನ್ನು ಬಳಕೆ ಮಾಡ್ತಾರೆ ಅಂತ ನಮೀಗ ಮೂಲ್ಯಣ್ಣವರಿಗೆ ಹೇಳಿದರು. ಆದರೆ ನೀರಿದ್ದದನ್ನೆಲ್ಲ ನಾವೀಗ ಕೃಷಿಗೆ ಉಪಯೋಗ ಮಾಡ್ತೇವೆ. ಮತ್ತು ಪುನಃ ಅಷ್ಟೇ ನೀರು ಅದರಲ್ಲಿ ಪುನಃ ಉತ್ಪತ್ತಿ ಆಗ್ತದೆ, ಅಂದರೆ ಹೊಸರು ಪುನಃ ತುಂಬ್ತದೆ ಅಂತ ಹೇಳಿ. ಇದು ಹೀಗೆ ಕೆರೆ ಅಭಿವೃದ್ಧಿ ಮಾಡೋದ್ರಿಂದ ನೀರಿನ ಒಳಪದರದಲ್ಲಿರುವಂಥ ನೀರಿನ ಅಂಶ ಕೂಡ ಅಭಿವೃದ್ಧಿ ಇನ್ಕ್ರೀಸ್ ಆಗ್ತದೆ. ಇದು ಬಹಳ ಮುಖ್ಯ. ಈಗ ನೀರಿನ ಕೊರತೆ ನಮ್ಮ ರಾಜ್ಯಾದ್ಯಂತ, ದೇಶಾದ್ಯಂತ ಬಹಳ ಇದೆ. ಹಾಗಾಗಿ ನಾವು ಈ ಕೆರೆ ಅಭಿವೃದ್ಧಿಗೆ ಸಹಕಾರ ಕೊಟ್ಟಂತಹ ಮೂಡದವರಿಗೂ, ನಮ್ಮ ಸ್ಪಂದಿಸಿದಂಥ ಶಾಸಕರಾದಂಥ ಯು ಟಿ ಖಾದರ್ ಅವರಿಗೂ, ಹಾಗೆ ಈ ಕೆಲಸವನ್ನು ಮಾಡಲಿಕ್ಕೆ ನಮಗೆ ಸಹಕಾರ ಮಾಡಿದ ಮುಸ್ತಾಫರ್ ಅವರು, ನಮ್ಮ ಕಾಂಟ್ರಾಕ್ಟರ್ ಅವರು ಕೂಡ ನಮಗೆ ಒಳ್ಳೆ ರೀತಿಯಲ್ಲಿ ಸ್ಥಳೀಯ ಸರಿಯಾದ ಸಮಯದಲ್ಲಿ ಮುಕ್ತಾಯ ಮಾಡಲಿಕ್ಕೆ ಅವರು ಸಹಕಾರ ಮಾಡಿದ್ದಾರೆ. ಅವರಿಗೂ ಕೂಡ ಧನ್ಯವಾದ ಹೇಳುತ್ತಾ, ಇದರ ಒಟ್ಟಿಗೆ ನಮಗೆ ರಾಜೇಂದ್ರ ಹಾಗೂ ಲಕ್ಷ್ಮಣ್ರವರು ನಿರಂತರ ನನ್ನ ಒಟ್ಟಿಗೆ ಇದ್ದುಕೊಂಡು ನನಗೆ ಸಹಕಾರ ಮಾಡಿದೆ. ನನ್ನ ಕಿಂಚಿತ್ ಸೇವೆ ಮಾಡಲಿಕ್ಕೆ ನಮಗೆ ಅವಕಾಶ ಕೊಟ್ಟಂಥ ಮೂಲ್ಯನವರಿಗೂ, ಈ ಕ್ಷೇತ್ರದ ಎಲ್ಲ ಅಧ್ಯಕ್ಷರಿಗೆ ಹಾಗೂ ಸರ್ವ ಸದಸ್ಯರಿಗೆ, ಮೂಡಾದ ಎಲ್ಲ ಸದಸ್ಯರಿಗೂ ಕೂಡ ವಂದಿಸುತ್ತಾ ನನ್ನ ಎರಡು ಮಾತು. ಜೈ ಹಿಂದ್, ಜೈ ಕರ್ನಾಟಕ.
ಅಲ್ಲ, ಇದೊಂದು ದುಷ್ಟ ಶಕ್ತಿಗಳು ಕೂಡ ಶಿಷ್ಟ ಶಕ್ತಿಗಳಾಗಿ ಪರಿವರ್ತನೆ ಹೊಂದುವಂತಹ ಐತಿಹ್ಯ ಇರುವಂತಹ ಒಂದು ಪುಣ್ಯಕ್ಷೇತ್ರ. ಇಂತಹ ಪುಣ್ಯಕ್ಷೇತ್ರದಲ್ಲಿ ಜೀರ್ಣೋದ್ಧಾರ ಆಗಿ ಕೆರೆ ನೂತನವಾಗಿ ಪುನರ್ನಿರ್ಮಾಣವಾಗಿ ಸಮರ್ಪಣೆಗೊಂಡಿದೆ. ಈ ಕೆರೆಯಿಂದಾಗಿ ಈ ಕ್ಷೇತ್ರದ ಎಲ್ಲ ಕೆಲಸಗಳು ಸುಸಾಂಗವಾಗಿ ನಡೆಯಲಿ ಎನ್ನುವಂತಹ ಹಾರೈಕೆಯೊಂದಿಗೆ ಕಾರ್ಯಕ್ರಮವನ್ನು, ಕೆರೆಯನ್ನು ಅನುದಾನವನ್ನು ಒದಗಿಸಿಕೊಟ್ಟು ಉದ್ಘಾಟಿಸಿದಂತಹ ಮೂಡ ಅಧ್ಯಕ್ಷರು ಶ್ರೀಯುತ ಸದಾಶಿವ ಉಳ್ಳಾಲ ಅವರಿಗೆ ವಂದನೆಗಳು. ಹಾಗೆ ಈ ಕ್ಷೇತ್ರದ ಧರ್ಮದರ್ಶಿಗಳು ಪೂಜ್ಯ ದೇವು ಮೂಲ್ಯಣ್ಣರು ಅವರಿಗೂ ಕೂಡ ಎಲ್ಲರ ಪರವಾಗಿ ಆತ್ಮೀಯವಾದಂತಹ ವಂದನೆಗಳನ್ನು ಸಲ್ಲಿಸ್ತಾ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಈ ಕ್ಷೇತ್ರದ ಅಧ್ಯಕ್ಷರು ರಾಜೇಶ್ ಹೂಳಿ ಅವರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಅಕ್ಬರ್ ಬಾಷಾ, ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರು ರಮೇಶ್ ಮೆಂಡನ್, ಮೂಡಾ ಸದಸ್ಯರು ನೀರಜ್ ಪಾಲ್, ಅಬ್ದುಲ್ ಜಲೀಲ್, ಶ್ರೀಮತಿ ಸಬಿತಾ ಮಿಸ್ಕಿತ್, ಹಾಗೆಯೇ ಉಳ್ಳಾಲ ನಗರಸಭೆಯ ಸ್ಥಳೀಯ ಸದಸ್ಯರು ಶ್ರೀಮತಿ ವೀಣಾ ಶಾಂತಿ ಡಿಸೋಜ, ನಗರಸಭಾ ಸದಸ್ಯರು ಬಾಸಿಲ್ ಡಿಸೋಜ, ದೀಪಕ್ ಪಿಲಾರ್, ಶ್ರೀಮತಿ ಶಶಿಕಲಾ, ಶ್ರೀಯುತ ಕೇಶವ್, ರಜಿಯಾ ಇಬ್ರಾಹಿಂ ಇವರೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಶ್ರೀಯುತ ಉದ್ಯಮಿ ಪ್ರಕಾಶ್ ಕುಂಪಲ ಅವರಿಗೂ ವಂದನೆಗಳು. ರೋಹಿತ್ ಉಳ್ಳಾಲ್ ಅವರಿಗೂ ವಂದನೆಗಳನ್ನು ಸಲ್ಲಿಸ್ತಾ, ಬಹುಶಃ ನಮ್ಮ ಶುಭ ಹಾರೈಸಿದಂತಹ ವಿಶ್ವಾಸ್ ದಾಸ್ ಅವರಿಗೂ ವಂದನೆಗಳನ್ನು ಸಲ್ಲಿಸ್ತಾ, ಎಲ್ಲರಿಗೂ ನಮ್ಮ ಸ್ಥಳೀಯ ನೇತ್ರಾವತಿ ಮೀನುಗಾರರ ಸಂಘದ ಅಧ್ಯಕ್ಷರು ಫ್ರಾನ್ಸಿಸ್ ಪಿಂಟೋರ್ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರು ವಂದನೆಗಳನ್ನು ಸಲ್ಲಿಸ್ತಾ, ಈ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿಯ ಎಲ್ಲ ಸದಸ್ಯರಿಗೂ, ಸೇವಾ ಸಮಿತಿಯ ಸದಸ್ಯರಿಗೂ, ಸಂಬಂಧಪಟ್ಟ ಎಲ್ಲ ಪ್ರಮುಖರಿಗೂ, ಊರ ಭಕ್ತ ಬಂಧುಗಳಿಗೂ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ, ಈ ಕ್ಷೇತ್ರ ನಿರಂತರವಾಗಿ ಅಭಿವೃದ್ಧಿ ಹೊಂದಿ ನಂಬಿ ಬಂದ ಭಕ್ತರಿಗೆ ಇಂಬು ನೀಡುವ ತಾಣವಾಗಿ ನಮಗೆಲ್ಲರಿಗೂ ಆಶೀರ್ವಚನ ನೀಡುವಂತಹ, ಧರ್ಮರಕ್ಷೆ ನೀಡುವಂತಹ ಕ್ಷೇತ್ರವಾಗಲಿ ಎಂದು ಹಾರೈಸ್ತಾ, ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಕೊಡುಗೆ ನೀಡಿದಂತಹ, ಮುಖ್ಯವಾಗಿ ಈ ಕ್ಷೇತ್ರ ಮತ್ತು ಎಲ್ಲ ಕಡೆಗೂ ಅಭಿವೃದ್ಧಿಯ ಕೊಡುಗೆ ನೀಡುವಂತಹ ಎಲ್ಲರ ಅಭಿಮಾನಿ ಬಂದು ನಮ್ಮ ಸಭಾ ಅಧ್ಯಕ್ಷರು ಶ್ರೀಯುತ ಯು ಟಿ ಖಾದರ್ ಅವರ ನಿರಂತರ ಸಹಕಾರ ಈ ಕ್ಷೇತ್ರದ ಮೇಲಿರಲಿ ಎಂದು ಕೇಳಿಕೊಳ್ಳುತ್ತಾ, ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ, ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.